ವಂದೇ ಮಾತರಂ ಮಾತರಂ ವಂದೇ. ಮಂಜುನಾಥ ಸ್ವಾಮಿ ಕಿ, ಮಂಜುನಾಥ ಸ್ವಾಮಿ ಕಿ. ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ, ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ, ಧರ್ಮಸ್ಥಳ ಪರವಾಗಿ ನಮ್ಮೆಲ್ಲರ ಹೋರಾಟಕ್ಕೆ, ಧರ್ಮಸ್ಥಳ ಪರವಾಗಿ ನಮ್ಮೆಲ್ಲರ ಹೋರಾಟಕ್ಕೆ.
ಅವರು ವೇದಿಕೆಗೆ ಆಗಮಿಸಬೇಕು. ಸಂಘದ ಅಧ್ಯಕ್ಷರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. BR Jayant ಅವರು ಎಲ್ಲ ಹುಷಾರಿಲ್ಲ ಅಂತಂದ್ರು, ಬರ್ತೀನಿ ಅಂತ ಹೇಳಿದ್ರು, ಅವರು ಕೂಡ ವೇದಿಕೆಗೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ನಾಯಕರು ವೇದಿಕೆಗೆ ಆಗಮಿಸಬೇಕು.
ತಿಮ್ರೋಡಿಯವರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್ಕಾರ ಬಹಳ ತಡವಾಗಿ, ಬಹಳ ಹಿಂದೆ ಮಾಡಬೇಕಾಗಿತ್ತು. ಅವರು ಆಡ್ತಕ್ಕಂಥ ಮಾತುಗಳು, ಅವರು ಉಪಯೋಗಿಸ್ತಕ್ಕಂಥ ಭಾಷೆ ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಗಣ್ಯರ ಬಗ್ಗೆ ಮಾತಾಡೋದು, ಧರ್ಮಸ್ಥಳದ ಬಗ್ಗೆ ಮಾತಾಡೋದು ಯಾರು ಒಪ್ತಕ್ಕಂಥ ಮಾತಲ್ಲ. ಬಹಳ ತಡವಾಗಿ ಅರೆಸ್ಟ್ ಮಾಡಿದ್ದಾರೆ, ತಡವಾಗಾದ್ರೂ ಮಾಡಿದಾರಲ್ಲ ಅನ್ನೋದು ಒಂದೇ ಸಮಾಧಾನ. ಅವ್ರ ಮೇಲೆ ತೀಕ್ಷ್ಣ ಕ್ರಮ, ಇನ್ನೂ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು. ಕಾನೂನು ಪ್ರಕಾರ ಕಠಿಣವಾದಂತ ಇನ್ವೆಸ್ಟಿಗೇಷನ್, ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಶಿಕ್ಷೆ ಆಗುವಾಗ ಮಾಡಬೇಕು. ರಾಜ್ಯ ಸರ್ಕಾರ ಸ್ವಲ್ಪ ರಾಜಕೀಯ ಮಾಡ್ತಾ ಇದೆ, ನೋಡಿದ್ರೆ ಗೊತ್ತಾಗತ್ತೆ. BL Santosh ಅವರಿಗೆ ಬೈದಿದ್ರು ಅಂತ ಹೇಳಿ ಅದ್ರ ಮೇಲೆ ಅರೆಸ್ಟ್ ಮಾಡ್ತಾರಂತೆ. ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿದ್ದಾರೆ, ಅಲ್ಲಿಯ ಶಾಸಕರ ಬಗ್ಗೆ ಮಾತಾಡಿದ್ದಾರೆ, ಅಲ್ಲಿಯ ಧರ್ಮಾಧಿಕಾರಿಗಳ ಬಗ್ಗೆ ಎಲ್ಲರೂ ನಾವು ಒಪ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಾರೆ. ಇವೆಲ್ಲವೂ ಕಾನೂನು ಅಡಿಯಲ್ಲಿ ಅಪರಾಧ. ಈ ಪೊಲೀಸರು ಹೇಗ್ ಮಾಡ್ತಾರೆ ಅಂದ್ರೆ, ಕಾನೂನು ಹೇಗಿದೆ ಅಂದ್ರೆ, ಯಾರೋ ಎದುರು ಉಸಿರು ಬಿಟ್ಕೊಂಡು ಜೋರಾಗಿ ಬಂದ್ರೆ ಅವನೊಬ್ಬ ಏನೋ ಕಳ್ತನ ಮಾಡಿ ಬಂದಿದೀಯ, ಎದುರು ಉಸಿರು ಬಿಡ್ತಾ ಇದೀಯ, ಬಿಸಿ ಉಸಿರು ಬಿಡ್ತಾ ಇದೀಯ ಅಂತ ಅರೆಸ್ಟ್ ಮಾಡ್ತಾರೆ ಮಾಡೋದಕ್ಕೆ. ಆದ್ರೆ ಇಂಥ ಒಂದು ಗುರುತರವಾದ ಆಪಾದನೆಗಳನ್ನ ಪದೇ ಪದೇ ಸಮಾಜದಲ್ಲಿರ್ತಕ್ಕಂಥ ಗಣ್ಯರ ಮೇಲೆ, ಆಡಳಿತ ಪಕ್ಷದ ಮೇಲೂ ಮಾಡ್ತಾರೆ, ವಿರೋಧ ಪಕ್ಷದ ಮೇಲೂ ಮಾಡ್ತಾರೆ, ಈಗ ನಾಳೆ ನನ್ನ ಮೇಲೂ ಮಾಡ್ತಾರೆ. ಈಗ ಇದು ಹೇಳಿದ್ದೀನಲ್ಲ, ಇವತ್ತು ನನ್ನ ಮೇಲೂ ಮಾಡ್ತಾರೆ. ಹೀಗೆ ಇದನ್ನ ಬೆಳೀತಾ ಹೋದ್ರೆ ಇದಕ್ಕೇನು ಅರ್ಥ ಇದೆಯಾ? ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಬೇಕು, ಅವ್ರನ್ನ ಮಂಪರ್ ಪರೀಕ್ಷೆಗೆ ಎಲ್ಲರನ್ನು ಒಳಪಡಿಸ್ಬೇಕು.
ಈಗ ಜನ ದಂಗೆ
ಅಥವಾ CBI ಈ ತರ ವಹಿಸ್ಬೇಕಾ ಅಥವಾ ಇದೇ ಸಾಕ, SITನೇ ಸಾಕ ಅಂತ?
ಇಲ್ಲ, ಇದನ್ನ ಈಗ SIT ಏನ್ ರಿಪೋರ್ಟ್ ಕೊಡ್ತಾರೆ ನೋಡ್ಕೊಂಡು SIT ಅವರೇ ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಆಗ ಸತ್ಯ ಹೊರಗೆ ಬರ್ತದೆ. ಆಮೇಲೆ ನೋಡೋಣ.
ಆಮೇಲೆ ಯೂಟ್ಯೂಬರ್ ಮೇಲೆ ದುಡ್ಡು ಹಂಚಿಕೆ ಆಗಿ ಇಡಿ ಕೊಡಬೇಕು ಅಂತ ಬೇಡಿಕೆ, ಅದರಲ್ಲೂ ಎನ್ಐಎ ಕೊಡಬೇಕು ಅಂತ ನಿನ್ನೆ ಅರಗ ಜ್ಞಾನ ವಿದೇಶಿ ಹಣ ವ್ಯವಹಾರ ಕೂಡ ಆಗಿದೆ.
ವಿದೇಶಿ ಹಣ
ಅದನ್ನ NIA ಕೊಡ್ಬೇಕು. ವಿದೇಶಿ ಹಣ ಇದರಲ್ಲಿ ಕೆಲಸ ಮಾಡಿ ಅಂತ ನಮಗೂ ಬರ್ತಾ ಇದೆ. ED entry ಆಗ್ಬೇಕು ಮತ್ತು ಈ ಫಾರಿನ್ ಅಫೇರ್ಸ್ ಮಿನಿಸ್ಟ್ರಿ ಅಫೇರ್ ಅವರು ಇನ್ವಾಲ್ವ್ ಆಗ್ಬೇಕು. ಆ ಮೂಲಕ CBI ತನಿಖೆ ಕೂಡ ಆಗ್ಬೇಕು. ಇವರು ಒಂದು ಧರ್ಮಸ್ಥಳ ಅಂತ ಶ್ರದ್ಧಾ ಕೇಂದ್ರದ ಮೇಲೆ ಭಕ್ತರು ನಡ್ಕೊಳ್ತಕ್ಕಂಥ ಅಷ್ಟೊಂದು ವ್ಯವಸ್ಥಿತವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಅದನ್ನು ಎಳಿಬೇಕು. ಮತ್ತೆ ಷಡ್ಯಂತ್ರ ಅಂತ ಹೇಳಿ ಸರ್ಕಾರದಾಗಿದ್ದವರೇ ಹೇಳೋದಿದೆಯಲ್ಲ, ಮಂತ್ರಿಗಳು ಹೇಳೋದಿದೆಯಲ್ಲ, ಇದು ಸಂವಿಧಾನಕ್ಕೆ ಮತ್ತು ಮಂತ್ರಿಮಂಡಲಕ್ಕೆ ಮಾಡುವಂತ ಅವಮಾನ. ಯಾಕಂದ್ರೆ DK ಅವರೇ ಹೇಳಿದ್ದಾರೆ ಷಡ್ಯಂತ್ರ ಇದೆ ಅಂತ. ಷಡ್ಯಂತ್ರ ಇದ್ದಿದ್ದು ಇವ್ರಿಗೆ ಗೊತ್ತಿದ್ರೆ ಕ್ಯಾಬಿನೆಟ್ ಅಲ್ಲಿ SIT ಯಾಕೆ ಮಾಡಿಸಿದ್ರು?
ಷಡ್ಯಂತ್ರದ ವಿರುದ್ಧ ಮಾಡ್ಬೇಕಾಗಿತ್ತಲ್ಲ. ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ is one, ಅದ್ರಲ್ಲಿ ಯಾವ ಭಿನ್ನಮತ ಇರಲ್ಲ. ಹೊರಗೆ ಬಂದು ಮಾತಾಡೋದು ಒಂದು, ಕ್ಯಾಬಿನೆಟ್ ಒಂದು ಮಾತಾಡಿದ್ರೆ ಇದು ಸರಿಯಲ್ಲ. ಇದು ಆಡಳಿತ ಪಕ್ಷದವ್ರು ನಡ್ಕೊಂತಿರೋದು ಸರಿ ಇಲ್ಲ, 100ಕ್ಕೆ 100 ಸರಿ ಇಲ್ಲ ಅಂತ ಅವರಿಗೆ ಗೊತ್ತಾಗಿದೆ.
ಎಡಪಂಥೀಯರ ಒತ್ತಡಕ್ಕೆ ಸರ್ಕಾರ ಈ ತರ ಮಾಡಿದೆ.
ಎಡಪಂಥರಿಗೆ ಹೋಲ್ದ್ರು ಮತ್ತೇನಕ್ಕೆ ಹೋಲ್ದ್ರು ಗೊತ್ತಿಲ್ಲ ನಮಗೆ. ಸರಿಯಾಗಿ ಸರ್ಕಾರ ನಡವಳಿಕೆ ಸರಿ ಇರಲಿಲ್ಲ. ಈ ಹ್ಯಾಂಡಲ್ ಮಾಡಿದ್ದು ಸರಿ ಇಲ್ಲ. ಸುಮ್ಮನೆ ಏನೋ ಒಂದು ಮಾಡ್ಬಿಡೋಣ, ಯಾರಿಗೋ ಕೆಟ್ಟದ್ದು ತಂದು ಬಿಡೋಣ, ಸಿಕ್ಬಿಡುತ್ತೆ ಅಂತ ಹೋಗಿ ಈಗ ಸಿಗಾಕೊಂಡಿದ್ದಾರೆ, ಒದ್ದಾಡ್ತಾರೆ.
ಪರವಾಗಿ ಇವತ್ತೇನು ಸಾಗರದಲ್ಲಿ ಜನಾಗ್ರಹ ಹೋರಾಟ ನಡೀತಿದ್ರ ಪರವಾಗಿ ಕೂಡ ನಾವೆಲ್ಲರೂ ಕೂಡ ಮಾತಾಡಿದ್ದೀವಿ. ಮತ್ತೆ ಧರ್ಮಸ್ಥಳ ಒಂದು ಧಾರ್ಮಿಕ ಕ್ಷೇತ್ರ, ಅದಕ್ಕೆ ಧಕ್ಕೆ ಆಗಬಾರ್ದು. ಆ ರೀತಿಯಲ್ಲಿ ಅವರಿಗೆ SIT ವಿಚಾರದಲ್ಲಿ ಮಾನ್ಯ ಧರ್ಮಾಧಿಕಾರಿಗಳೇ ಹೇಳಿದ್ದಾರೆ, SIT ಒಳ್ಳೇದು, ಒಳ್ಳೆ ರೀತಿಯಲ್ಲಿ ಪರಿಶೀಲನೆ ಆಗಲಿ ಅಂತ ಹೇಳಿದ್ದಾರೆ. ಆ ದಿಶೆಯಲ್ಲಿ SIT ಒಳ್ಳೆ ಕೆಲಸ ಮಾಡ್ತಾ ಇದೆ. ಅದು ಸಂಪೂರ್ಣ ರಿಪೋರ್ಟ್ ಬರೋವರೆಗೂ ನಾವು ಅದನ್ನು ನೋಡಬೇಕಾಗತ್ತೆ. ಮತ್ತು ಇವತ್ತಿನ ಜನ ಸಂಪೂರ್ಣವಾಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ. ಮಾನ್ಯ ನಮ್ಮ ಶಾಸಕರ GopalKrishnaBelur ಅವರು ಕೂಡ ಧರ್ಮಸ್ಥಳದ ಪರವಾಗಿ ಶಿವಮೊಗ್ಗದಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ರು, ಬೆಂಗಳೂರಲ್ಲಿ ಮಾಡಿದ್ರು. ಮತ್ತು ಇವತ್ತು ಸಾಗರದ ಎಲ್ಲ ಈ ಸಭೆಗಳಿಗೆ ನಮ್ಗೆ ಹೋಗಕ್ಕೆ ಹೇಳಿದ್ರು. ಅದಕ್ಕೆ ಅದರಂತೆ ನಾವು ಭಾಗವಹಿಸಿದ್ವಿ. ನಾವೆಲ್ಲ ಧರ್ಮಸ್ಥಳದ ಪರವಾಗಿದ್ದೀವಿ. ಯಾರೇ ಇದ್ರೂ ಕೂಡ ಧರ್ಮಸ್ಥಳದ ವಿರುದ್ಧ ಏನು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ ಅವರನ್ನ ಬಂಧಿಸಬೇಕು ಅಂತ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ.